ಇದೊಂದು ರಾಜಕೀಯ ಚುನಾವಣೆಯಿಂದ ಓಡಾಟ ಮಾಡ್ಕೊಂಡು ಕೂತ್ಕೊಂಡ್ರೆ ನಾವು ಉದ್ಧಾರ ಆಗಕ್ಕೆಲ್ಲ ಅಂತ ಆ ಸಾಧ್ಯವೇ ಇಲ್ಲ. ಮುಂದಿನ ದಿವಸಗಳಲ್ಲಿ ಅಂತ ಚುನಾವಣೆ ಮಾಡಬೇಡಿ, ನಿಮ್ಮಲ್ಲೇ ಭೇದ ಭಾವ ಮಾಡ್ಕೊಂಡು ಹೋಗಬೇಡಿ, ಗುಂಪುಗಾರಿಕೆ ಮಾಡ್ಕೊಂಡು ಹೋಗಬೇಡಿ. ಎಲ್ಲರೂ ಒಂದು ಐಕ್ಯತೆಯಿಂದ ಹೋಗಿ ಯಾರಾದರಾಗಲಿ ಏನಿಲ್ಲ, ಇದೇನು ಯಾವ ದುಡ್ಡು ಬರೋದಿಲ್ಲ, ಸಂಪಾದನೆ ಬರೋದಿಲ್ಲ, ನೀವು ಹಾಕಿ ಸೇವೆ ಮಾಡುವಂಥ ಒಂದು ಅವಕಾಶ ಸಿಗುವಂಥದ್ದು. ಆ ಕೆಲಸವನ್ನು ತಾವೆಲ್ಲರೂ ಕೂಡ ಮಾಡಲಿ ಮುಂದಿನ ದಿವಸಗಳಲ್ಲಿ ಎನ್ನುವಂತಹ ಮಾತನ್ನು ಹೇಳ್ತಾ ನಿಮ್ಮೆಲ್ಲರಿಗೂ ಶುಭವನ್ನು ಕೋರಿ ಈ ಒಂದು ಕಾರ್ಯಕ್ರಮ ಯಶಸ್ವಿಯಾಗಿ ಅಂತ ಹಾರೈಸ್ತಾ ನನ್ನೆರಡು ಮಾತನ್ನು. ಮಕ್ಕಳು ಅನುಕರಣೆ ಮಾಡುವಂಥದ್ದು ಮಕ್ಕಳ ಸ್ವಭಾವ ಆಗಿರುವಂಥದ್ದು. ನೀವು ಪೂಜೆ ಮಾಡ್ತಾ ಕುಳಿತುಕೊಂಡ್ರೆ ನನಗೂ ಲಿಂಗ ಕೊಡು ಅಂತ ಕೇಳ್ತಾರೆ, ಆದರೆ ಯಾರು ಲಿಂಗ ಕೊಡಲ್ಲ. ಅವ್ರಿಗೆ ಮೊಬೈಲ್ ಕೊಡ್ತೀರ ಬೇಕಾದ್ರೆ, ನಾವು ಮೊಬೈಲ್ ಕೊಟ್ಟು ದೂರ ಕೂತ್ಕೊ ಅಂತ ಕೊಡಿಸ್ಬಿಡ್ತೀರ ಹೊರತು ಅವರಿಗೆ ಲಿಂಗ ಕೊಟ್ಟು ಪೂಜೆ ಮಾಡಪ್ಪ, ನೀನು ಪಕ್ಕದಲ್ಲಿ ಕೊಡ್ಕೊ ಅಂತೇಳಿ ಆ ಸಂಸ್ಕಾರವನ್ನು ಕೊಡುವಂಥ ಮನೋಭಾವ ತುಂಬ ಕಡಿಮೆ ಆಗ್ತದೆ. ಇವತ್ತು ತಾಯಿಯಂದಿರು ಭಾಳ ಸಂಖ್ಯೆಯಲ್ಲಿದೆ. ಇವತ್ತು ಸ್ವಾಮಿಗಳಿಗೆ ಧರ್ಮ ಉಳಿಸೋಕ್ಕಾಗೋದಿಲ್ಲ, ನೀವು ಉಳಿಸ್ಬೋದು. ನಿಜವಾದ ಮನಸ್ಸು ಮಾಡಿದ್ರೆ ತಾಯಿ ಉಳಿಸೋದಕ್ಕೆ ಸಾಧ್ಯ ಆಗುವಂಥದ್ದು. ಯಾಕೆಂದರೆ ಮಕ್ಕಳಲ್ಲಿ ಸಂಸ್ಕಾರ ಬೆಳೆಸುವಂಥ ಒಂದು ಶಕ್ತಿ ಇವತ್ತು ತಾಯಿಂದರಲ್ಲಿ ಇರುವಂತಹದ್ದು. ಯಾಕೆಂದರೆ ಮಕ್ಕಳು ಹುಟ್ಟಿದ ಆರೋಗ್ಯ ಬೆಳೆಯುವಂಥದ್ದು ಯಾರ ಹತ್ರ ಅಂದರೆ ನಿಮ್ಮ ಹತ್ರ ಬೆಳೀತಾರೆ. ನಿಮ್ಮ ಹತ್ರ ನೀವು ಹೇಗೆ ಹೇಳ್ಕೊಡ್ತೀರೋ, ನೀವು ಹೇಗೆ ಮಾಡ್ತೀರೋ ಅವೆಲ್ಲವನ್ನು ಅನುಕರಣೆ ಮಾಡುವಂಥ ಕೆಲಸವನ್ನು ಮಕ್ಕಳು ಮಾಡ್ತಾರೆ. ಅದು ತಾಯಿಂದಿರ ದೊಡ್ಡ ಜವಾಬ್ದಾರಿ ಆಗಿರುವಂಥದ್ದು. ನೀವು ಆ ಗುರುಸ್ಥಾನದಲ್ಲಿ ನಿಂತ್ಕೊಂಡು ಇವತ್ತು ಈ ಧರ್ಮವನ್ನು ಉಳಿಸುವಂಥ ದೊಡ್ಡ ಜವಾಬ್ದಾರಿ ಅದು ತಮ್ಮ ಮೇಲೆ ಇರುವಂಥದ್ದು ಹೆಚ್ಚಿನದಾಗಿ. ಅದರ ಜೊತೆಗೆ ಮನೆಯ ವಾತಾವರಣವೂ ಆ ಥರ ಇರಬೇಕಾಗಿರುವಂಥದ್ದು. ಇವತ್ತು ಮನೆಯಲ್ಲೂ ಕೂಡ ಉತ್ತಮ ವಾತಾವರಣ ಇದ್ದಾಗ ಮಾತ್ರ ಮಕ್ಕಳು ಸಂಸ್ಕಾರಯುತವಾಗಿ ಬೆಳೆಯೋದಕ್ಕೂ ಕೂಡ ಸಾಧ್ಯ ಆಗುವಂಥದ್ದು. ಅಂಥ ಒಂದು ಒಳ್ಳೆಯ ವಾತಾವರಣವನ್ನು, ಆ ಒಂದು ಪೂಜಾ ನಿಷ್ಠೆಯ ವಾತಾವರಣವನ್ನು ಬೆಳೆಸ್ಕೊಳ್ಳುವಂಥ ಮನೋಭಾವ ಇವತ್ತು ಎಲ್ಲರಲ್ಲಿ ಕೂಡ ಬೇಕಾಗಿರುವಂಥದ್ದು. ನಿಮ್ಮ ಮನೆಯಲ್ಲಿ ಅಂಥ ಒಂದು ಸಂಸ್ಕೃತ ವಾತಾವರಣ ಇದ್ದಾಗ ಮಾತ್ರ ಇವತ್ತು ನಾವೆಲ್ಲರೂ ಕೂಡ ಸಮಾಜದ ಒಂದು ಹೆಮ್ಮೆಯ ವ್ಯಕ್ತಿಗಳಾಗಿ ಬೆಳೆಯಲಿಕ್ಕೆ ಸಾಧ್ಯ ಆಗುವಂಥದ್ದು. ಹಿಂದೆ ಒಂದು ಕಾಲ ಇತ್ತು, ಏನಪ್ಪ ಅಂದರೆ ಲಿಂಗವಂತರಿಗೆ ಎಲ್ಲ ಸಮಾಜದವರು ಗೌರವಿಸ್ತಾ ಇದ್ರು, ಪೂಜಿಸ್ತಾ ಇದ್ರು, ಒಳ್ಳೆ ಭಾವನೆಯನ್ನು ಇಟ್ಕೊಂಡಿದ್ರು. ಯಾಕೆ ಅಂತಂದರೆ ನಮ್ಮಲ್ಲಿ ಆಚಾರ ವಿಚಾರ ಇರ್ತಾ ಇತ್ತು, ನಿಷ್ಠೆ ಇರ್ತಾ ಇತ್ತು, ಶ್ರದ್ಧೆ ಇರ್ತಾ ಇತ್ತು. ಅದಕ್ಕಾಗಿ ಅವರು ಬೇರೆಯವರೆಲ್ಲರೂ ಕೂಡ ಗೌರವಿಸುವಂಥ ಮನೋಭಾವನೆ ಇಟ್ಕೊಳ್ತಾ ಇದ್ರು.
11 ಹಳ್ಳಿಗಳ ದೇವಸ್ಥಾನದಲ್ಲಿ ರಾಜ್ಯದ ವಿವಿಧ ಕಡೆಯಿಂದ ಭಕ್ತರು ಆಗಮಿದ್ದು ದರ್ಶನಕ್ಕೆ ಆಗಮಿಸಿ ಶ್ರೀ ಗುರು ಗಾಣಸಿದ್ದೇಶ್ವರನಿಗೆ ಸೇವೆ ಸಲ್ಲಿಸಿದ್ದಾರೆ.
ನಮ್ಮ ಪರಮ ಪೂಜ್ಯರು ಒಂದು ಮಾತನ್ನು ಹೇಳ್ತಂದ್ರೆ, ನಮ್ಮದನ್ನು ನಾವು ಮರೀತಾ ಇದ್ದೀವಿ, ಬೇರೆದರ ಬಗ್ಗೆ ಜಾಸ್ತಿ ವಿಜೃಂಭಣೆ ಮಾಡ್ತಾ ಇದೀವಿ ನಾವು.
ಜೋಡಿ ನಗಾರಿ ಬಸವಗಳು, ನಂದಿ ಧ್ವಜ ಸೇರಿದಂತೆ ಬಿರುದಾವಳಿಗಳೊಂದಿಗೆ ದೇವರು ಮತ್ತು ಗುರುಕಳಶವಿರುವ ಪಲ್ಲಕ್ಕಿಯನ್ನ ದೇವರು ಹೊತ್ತು ಕೆಂಡ ಹಾಯುವುದನ್ನ ಸಹಸ್ರಾರು ಭಕ್ತರು ವೀಕ್ಷಿಸಿ ಭಕ್ತರ ಪರಾಕಾಷ್ಠೆಯನ್ನು ಮೆರೆದರು.
ಇವತ್ತು ಬೇರೆ ಬೇರೆ ಹೊಸದಾಗಿ ಉಟ್ಕೊಂಡಿರುವಂಥವುಗಳಿಗೆ ಎಲ್ಲರೂ ಹೋಗೋಕೆ ಶುರು ಮಾಡಿಬಿಟ್ಟಿದ್ದಾರೆ. ಇವತ್ತು ನಮ್ಮ ಲಿಂಗಾಯತರಲ್ಲಿ ಏನಪ್ಪ, ಸತ್ಯನಾರಾಯಣ ಪೂಜೆ ಎಲ್ಲ ಇದೆ ನಿಮಗೆ. ಸತ್ಯನಾರಾಯಣ ಪೂಜೆನ ಲಿಂಗಾಯತರು ಮಾಡೋಕ್ಕೆ ಶುರು ಮಾಡ್ಬಿಟ್ಟವ್ರೆ, ವೀರಶೈವರು ಮಾಡೋಕ್ಕೆ ಶುರು ಮಾಡ್ಬಿಟ್ಟವ್ರೆ.
ದೇವರ ಹಿಂದೆ ನೂರಾರು ಭಕ್ತರು ತಮ್ಮ ಇಷ್ಟಾರ್ಥ ಸಿದ್ಧಿಸಲು ಕೆಂಡವನ್ನ ಹಾಯಿದರು.
ನಿನ್ನೆ ತಾನು ಇವತ್ತೊಂದು ಇನ್ವಿಟೇಷನ್ ಕೊಟ್ಟೆ, ಯಾರೋ ಗೃಹ ಪ್ರವೇಶ ಅಂತ. ಈಗ ಅದೇ ಯಾಕಂದ್ರೆ ಯಾರು ನಿಂದು ಪೂಜೆ ಮಾಡೋದು ಬಿಟ್ಟು ನೀನು ಸತ್ಯನಾರಾಯಣ ಪೂಜೆ ಮಾಡ್ತೀಯಲ್ಲ, ನೀನು ಎಂಥ ದಡ್ಡನ ಮಗ ನೀನು ಅಂತ ಬೈತಾ ಇದ್ದೆ ನಾನು ಅವ್ರಿಗೆ. ಹಾಗೆ ಇವತ್ತು ನಮ್ದೆಲ್ಲವನ್ನು ಕಳ್ಕೊಂಡು ಹೋಗುವಂತಹ, ಬಿಟ್ಟು ಹೋಗುವಂಥ, ಬೇರೆಯವ್ರನ್ನ ಅನುಕರಣೆ ಮಾಡುವಂತಹ ಪರಿಸ್ಥಿತಿ ಜಾಸ್ತಿ ಆಗ್ತಾ ಇರುವಂತಹದ್ದು. ಈ ಹಿನ್ನೆಲೆಯಲ್ಲಿ ನೀವೆಲ್ಲ ಒಂದು ನಿರ್ಧಾರ ಮಾಡಿ, ನಮ್ಮ ಮನೆ ಗೃಹಪ್ರವೇಶ ಇದೇ ರೀತಿ ಮಾಡ್ತೇನೆ, ಬೇರೆ ರೀತಿ ನಾನು ಮಾಡೋದಿಲ್ಲ, ನಮ್ಮ ಧರ್ಮದಂತೆ ನಾನು ಆಚರಣೆ ಮಾಡ್ತೇನೆ ಎನ್ನುವಂಥ ಒಂದು ಸಂಕಲ್ಪದಲ್ಲಿ ನೀವು ಎಷ್ಟೋ ಬದಲಾವಣೆ ಆಗೋದಕ್ಕೆ ಸಾಧ್ಯ ಆಗುವಂಥದ್ದು. ಅಂತ ಒಂದು ಸಣ್ಣ ಸಣ್ಣ ಬದಲಾವಣೆಗಳನ್ನು ತಂದುಕೊಳ್ತಾ ಹೋದರೆ ನಾವು ಒಂದು ಸಂಘಟನೆಯನ್ನು ಮಾಡೋದಕ್ಕೆ, ನಮ್ಮ ಆಚಾರ ವಿಚಾರಗಳನ್ನು ಉಳಿಸ್ಕೊಳ್ಳೋದಕ್ಕೆ ಕೂಡ ಸಾಧ್ಯವಾಗುತ್ತೆ ಎನ್ನುವಂತಹ ಮಾತನ್ನು ಈ ಸಂದರ್ಭದಲ್ಲಿ ಹೇಳ್ತಾ, ಇವತ್ತು ನೀವೆಲ್ಲರೂ ಕೂಡ ಬಹಳ ಇಷ್ಟೊಂದು ಸಂಖ್ಯೆಯಲ್ಲಿ ಸೇರಿರುವಂತಹ ಮಾರ್ಗಗಳು ಸಿಗ್ತಾ ಇಲ್ಲ. ಯಾಕಪ್ಪ ಅಂತಂದರೆ ಒಂದೇ ಕಾರಣ, ಸಂಘಟಿತರಿಲ್ಲದಿರುವಂತಹದ್ದು.
ಆ ಸಂಘಟನೆ ಇದ್ದಾಗ ಮಾತ್ರ ನಾವು ಎಲ್ಲ ಬೆಳವಣಿಗೆಯನ್ನು ಸಾಧನೆ ಮಾಡೋದಕ್ಕೆ ಸಾಧ್ಯ ಆಗುವಂತಹದ್ದು. ಈ ಒಂದು ಸಭೆಯ ಒಂದು ಮುಖ್ಯ ಉದ್ದೇಶವೂ ಕೂಡ ಏನಾಗಿದೆ ಅಂತಂದರೆ, ಐಕ್ಯತೆಯನ್ನು ಕಾಪಾಡಬೇಕು ಅನ್ನುವಂಥದ್ದು ಅತ್ಯಂತ ಮುಖ್ಯವಾಗಿರುವಂತಹ ಸಂಗತಿ. ಅದರ ಜೊತೆಗೆ ಇವತ್ತು ನಾವೆಲ್ಲ ನೋಡ್ಕೊಳ್ಬೇಕಾಗಿರುವಂಥದ್ದು ಏನಪ್ಪ ಅಂದರೆ, ನಮ್ಮ ಧರ್ಮದ ಆಚರಣೆಗಳನ್ನು ನಾವು ಪಾಲನೆ ಮಾಡ್ತಾ ಇದ್ದೀವ ಅಂತೇಳಿ ನಾವೆಲ್ಲ ನಮ್ಮನ್ನು ನಾವು ಆತ್ಮಾವಲೋಕನವನ್ನು ಮಾಡಿಕೊಳ್ಳಬೇಕಾಗಿರುವಂಥ ಸನ್ನಿವೇಶ ಇದಾಗಿದೆ. ಈ ಆತ್ಮಾವಲೋಕನವನ್ನು ಮಾಡಿಕೊಂಡಾಗ ಇವತ್ತು ಮಕ್ಕಳಿಂದ ಹಿರಿಯರವರೆಗೆ, ವೃದ್ಧರವರೆಗೆ ಪ್ರತಿಯೊಬ್ಬರು ಕೂಡ ಅಂಗದ ಮೇಲೆ ಲಿಂಗ ಇಟ್ಟು ಪೂಜೆ ಮಾಡುವಂತಹ ವ್ಯಕ್ತಿಗಳು ಎಷ್ಟು ಜನ ಸಿಗ್ತಾ ಇದ್ದಾರೆ ಅನ್ನೋದನ್ನು ನಾವು ಯೋಚನೆ ಮಾಡಬೇಕು. ನೀವು ಸದಸ್ಯತೆ ಅಭಿಯಾನ ಮಾಡೋದು ದೊಡ್ಡದಲ್ಲ, ನೀವು ಲಕ್ಷ ಜನ ತೋರಿಸೋದು ದೊಡ್ಡದಲ್ಲ. ಲಕ್ಷ ಜನ ಕೋಟಿ ಜನ ಇದ್ದರೂ ನಿಮ್ಮಲ್ಲಿ ಆಚರಣೆ ಇದ್ದರೆ ಏನು ಬಂತು ಪ್ರಯೋಜನ? ನಿಮ್ಮ ಆಚರಣೆಯೇ ಇಲ್ಲದೆ ಹೋದರೆ ನೀವು ನಿರ್ಮಾಣ ಆಗ್ತದೆ. ನಮ್ಮಲ್ಲಿ ಇವತ್ತು ಬೇಕಾಗಿರುವಂಥದ್ದು ಧರ್ಮದ ಬಗ್ಗೆ ಶ್ರದ್ಧೆ ಇರಬೇಕು, ಆಚರಣೆಯ ಬಗ್ಗೆ ನಿಷ್ಠೆ ಇರಬೇಕು. ನಾವು ಆ ಒಂದು ಭಾವನೆಗಳನ್ನು ಬೆಳೆಸ್ಕೊಳ್ಳುವಂಥ ಮನೋಭಾವ ಬೆಳೆದಾಗ ಮಾತ್ರ ಇಂಥ ಕಾರ್ಯಕ್ರಮಗಳಾದರೂ ಕೂಡ ಸಾರ್ಥಕ ಆಗುವಂಥದ್ದು. ನಮ್ಮ ಧರ್ಮದಲ್ಲಿ ಇರುವಂತಹ ಸಂಸ್ಕಾರ ಇವತ್ತು ಯಾವ ಧರ್ಮದಲ್ಲಿದೆ ಹೇಳಿ? ಯಾವ ಧರ್ಮದಲ್ಲೂ ಇಂತಹ ಒಂದು ಆಚಾರ ವಿಚಾರ ಸಂಸ್ಕಾರ ನೀವು ಎಲ್ಲೂ ಕಾಣೋದಕ್ಕೆ ಸಾಧ್ಯ ಇಲ್ಲ. ಹುಟ್ಟೋದಕ್ಕೆ ಮುನ್ನೇ ಸಂಸ್ಕಾರ, ಸತ್ತನಗಳು ಸಂಸ್ಕಾರ, ಬದುಕಿನಲ್ಲಿ ಎಲ್ಲವೂ ಕೂಡ ಸಂಸ್ಕಾರದ ಜೀವನವನ್ನು ಸಾಗಿಸುವಂತಹ ಒಂದು ಬದುಕು ಅಂತಂದರೆ ಅದು ನಮ್ಮ ಧರ್ಮದ ಒಂದು ಆಚರಣೆಗಳು ಅಂತೇಳಿ ನಾವೆಲ್ಲರೂ ಕೂಡ ಹೆಮ್ಮೆಯಿಂದ ಹೇಳಬೇಕಾಗಿರುವಂತಹದ್ದು. ಇವತ್ತು ಆ ಹಿನ್ನೆಲೆಯಲ್ಲಿ ನೀವೆಲ್ಲರೂ ಕೂಡ ಪೂಜಾ ನಿಷ್ಠೆಯನ್ನು ಬೆಳೆಸ್ಕೊಳ್ಬೇಕು, ಅಂಗದ ಮೇಲೆ ಲಿಂಗವನ್ನು ಬೆಳೆಸ್ಕೊಳ್ಳುವಂಥ ಮನೋಭಾವ ಇಟ್ಕೊಳ್ಬೇಕು. ಇವತ್ತೆಷ್ಟೋ ಜನ ಲಿಂಗವನ್ನು ಧರಿಸೋದಕ್ಕೆ ಹೋಗೋದಿಲ್ಲ. ಯಾಕೆ ಅಂತಂದರೆ ಲಿಂಗ ಧರಿಸೋದು ಯಾವಾಗಪ್ಪ ಅಂದರೆ ಮದುವೆ ಆಗುವಾಗ ಲಿಂಗ ಧರಿಸೋದು ಅಂತ ಅಷ್ಟೇ. ಏನು ನಿಯಮ ಯಾವಾಗ ಮಾಡೋರೋ ಗೊತ್ತಿಲ್ಲ, ಇವರೇ ಮಾಡ್ಕೊಂಬಿಟ್ಟಾರೆ ಯಾವಾಗಾದರೂ. ಅದ್ಯಾಕೆ ಅವಾಗ ತಾನೇ ಯಾಕೆ ಹಾಕಬೇಕು ಪ್ರಶ್ನೆ ನನಗೆ. ನಾನು ಕೇಳ್ತಾ ಇರ್ತೀನಿ, ಯಾರಾದರೂ ಲಿಂಗಧಾರಣೆ ಮಾಡ್ಕೊಳ್ಬೇಕಪ್ಪ, ನಾಳೆ ಮದುವೆ ಇದೆ, ಅವತ್ತಿಂದ ಯಾಕೆ ಊಟ ಮಾಡಿದೆ ನೀನು ಅಂತ ಪ್ರಶ್ನೆ ಮಾಡ್ತೀನಿ. ಅವತ್ತಿಂದ ಊಟ ಯಾಕೆ ಮಾಡಿದ್ದೀನಿ ನೀನು, ಇವತ್ತು ಮಾಡ್ದಕ್ಕೆ ಊಟ ಮಾಡಬೇಕು, ಇವತ್ತು ಮದುವೆ ಆಗ್ಬೇಕಾದ್ರೆ ಲಿಂಗಧಾರಣೆ ಮಾಡ್ಬೇಕಾದ್ರೆ ಪ್ರಯೋಜನ ಏನಾಗೋದಿಲ್ಲ. ಇವತ್ತು ನಾವು ಲಿಂಗಧಾರಣೆಯನ್ನು ನಾವು ವಂಶದಾರೂಪ್ಯ ನಮ್ಮ ಎದೆಯ ಮೇಲೆ ಧರಿಸಿಕೊಂಡು ಬದುಕುವಂತಹ ಜೀವನ ನಮ್ಮದಾಗಬೇಕಾಗಿರುವಂತಹದ್ದು. ಇವತ್ತು ಮಕ್ಕಳಲ್ಲಿ ಆ ಸಂಸ್ಕಾರ ಬೆಳೆಸಬೇಕು ನಿಮಗೆ. ಇವತ್ತು ಮಕ್ಕಳಿಗೆ ಆ ಸಂಸ್ಕಾರ ಬರಬೇಕಾದ್ರೆ ಎಲ್ಲಿಂದ ಬರ್ತದೆ? ನೀವು ಆಚರಣೆ ಮಾಡಿದಾಗ ಮಕ್ಕಳಲ್ಲಿ ಆ ಸಂಸ್ಕಾರ ಬರೋದಕ್ಕೆ ಸಾಧ್ಯ ಆಗುವಂಥದ್ದು. ನೀವು ಏನೇನು ಆಚರಣೆ ಮಾಡ್ತೀರೋ ಅನುಸರಣೆ ಮಾಡ್ತಾರೋ ಮಕ್ಕಳು ಯಾವತ್ತೂ ಕೂಡ ಮಕ್ಕಳು ಅನುಕರಣೆ ಮಾಡುವಂಥದ್ದು ಮಕ್ಕಳ ಸ್ವಭಾವ ಆಗಿರುವಂಥದ್ದು. ನೀವೆಷ್ಟೇ ಹೇಳಿ ಎಷ್ಟೇ.